ಕಲಬುರಗಿ ತಾಲೂಕಿನ ಸಾವಳಗಿ ಬಿ ಗ್ರಾಮದ ಸುಪ್ರಸಿದ್ಧ ಶಿವಲಿಂಗೇಶ್ವರ ಮಠದ ಮಠಾಧೀಶರಾದ ಗುರುನಾಥ ಸ್ವಾಮೀಜಿ ವಿರುದ್ಧ ದಲಿತರ ಆಸ್ತಿ ಕಬಳಿಕೆ ಆರೋಪ ಕೇಳಿಬಂದಿದೆ. ಸಾವಳಗಿ ಗ್ರಾಮದ ಶಿವರಾಜ್ ಚಲವಾದಿ ಎಂಬುವವರ ಆಸ್ತಿ ಕಬಳಿಕೆ ಮಾಡಿರುವ ಆರೋಪದ ಅಡಿ ಅಟ್ರಾಸಿಟಿ ಕೇಸ್ ದಾಖಲಾಗಿದೆ ಎಂದು ಆರ್ಪಿಐ ಪಕ್ಷದ ರಾಷ್ಟ್ರೀಯ ಕಾರ್ಯಕಾರಿಣಿ ಸದಸ್ಯ ಎಬಿ ಹೊಸ್ಮನಿ ಅವರು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಹೌದು, ದಲಿತರ ಆಸ್ತಿ ಕಬಳಿಕೆ ಮಾಡಿದ ಆರೋಪದ ಮೇಲೆ ಕಲಬುರಗಿ ತಾಲೂಕಿನ ಸಾವಳಗಿ ಬಿ ಗ್ರಾಮದ ಸುಪ್ರಸಿದ್ಧ ಶಿವಲಿಂಗೇಶ್ವರ ಮಠದ ಮಠಾಧೀಶರಾದ ಗುರುನಾಥ ಸ್ವಾಮೀಜಿ ವಿರುದ್ಧ ಸಬ್ ಅರ್ಬನ್ ಪೊಲೀಸ್ ಠಾಣೆಯಲ್ಲಿ ಅಟ್ರಾಸಿಟಿ ಕೇಸ್ ದಾಖಲಿಸಲಾಗಿದೆ. ಗುರುನಾಥ್ ಸ್ವಾಮೀಜಿ ಅವರು ಸಾವಳಗಿ ಗ್ರಾಮದ ಶಿವರಾಜ್ ಚಲವಾದಿ ಎಂಬುವವರಿಗೆ ಸೇರಿದ ಎರಡ್ನೂರ ಎಂಬತ್ನಾಲ್ಕು ವಿಸ್ತೀರ್ಣ ಎಂಟು ಎಕರೆ ಜಮೀನನ್ನ ತಮ್ಮ ಹೆಸರಿಗೆ ವರ್ಗಾವಣೆ ಮಾಡಿಕೊಂಡಿದ್ದಾರೆ ಎಂದು ಆರೋಪಿಸಲಾಗಿದೆ. ಈ ಕುರಿತು ಮಾತನಾಡಿದ ಆರ್ಪಿಐ ಪಕ್ಷದ ರಾಷ್ಟ್ರೀಯ ಕಾರ್ಯಕಾರಿಣಿ ಸದಸ್ಯ ಎಬಿ ಹೊಸ್ಮನಿ ಅವರು, ಶಿವರಾಜ್ ಚಲವಾದಿ ಅವರ ಪೂರ್ವಜರ ಆಸ್ತಿಯನ್ನ ಶಿವಲಿಂಗೇಶ್ವರ ಮಠದ ಪೀಠಾಧಿಪತಿ ಗುರುನಾಥ್ ಸ್ವಾಮೀಜಿ ತಮ್ಮ ಹೆಸರಿಗೆ ಮಾಡಿಕೊಂಡು ಮಠದ ಕಡೆ ಬಂದ್ರೆ ಕೊಲೆ ಮಾಡುವುದಾಗಿ ಜೀವ ಬೆದರಿಕೆ ಹಾಕಿದ್ದಾರೆ. ಪೊಲೀಸ್ ಇಲಾಖೆ ಶಿವರಾಜ್ ಕುಟುಂಬಕ್ಕೆ ಭದ್ರತೆ ನೀಡಬೇಕು ಹಾಗೂ ಗುರುನಾಥ್ ಸ್ವಾಮೀಜಿ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದ್ದಾರೆ. ಈ ಕುರಿತು ಸಬ್ ಅರ್ಬನ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಸ್ವಾಮೀಜಿಯ ವಿರುದ್ಧ ದಲಿತ ಸಮುದಾಯದ ನಾಯಕರು ಆಕ್ರೋಶಗೊಂಡಿದ್ದಾರೆ. Mallikarjun Sangolgi, N K S T V four news, Kalaburagi.
ಈ ನಮ್ಮೊಂದಿಗೆ ಶಿವರಾಜ್ ತಂದೆ ಬಸವರಾಜ್ ಚಲವಾದಿ ಅವರು ಇದ್ದಾರೆ. ಅವರು ನಮಗೆ ಹೇಳಿದ ಪ್ರಕಾರ ಅಂತಂದ್ರೆ, ನಮ್ಮ ತಂದೆಯವರಾದಂತಹ ಬಸವರಾಜ್ ಅವರ ಆಸ್ತಿ, ಈ ಆಸ್ತಿ ಸಾವಳಗಿ ಗ್ರಾಮದಲ್ಲಿ ಇತ್ತು. ಆಮೇಲೆ ನಮ್ಮ ತಂದೆಯವರು ಕೂಡ ಶಿವಲಿಂಗೇಶ್ವರ ಮಠದಲ್ಲಿ ಏನು ಮಲ್ಲಿಕಾರ್ಜುನ ಸ್ವಾಮಿ ಏನಿದ್ರು ಆ ಸ್ವಾಮಿಯವರೊಂದಿಗೆ ಒಡನಾಟದಲ್ಲಿ ಅಲ್ಲೇ ಇದ್ರು. ಶಿವಲಿಂಗಮ್ಮ ದೇವಸ್ಥಾನದ ಪೂಜಾರಿಯಾಗಿ ಕೂಡ ಕೆಲಸ ಮಾಡಿದ್ರು ಅಂತಕ್ಕಂಥದ್ದು ಹೇಳಿದ್ರು. ಬಸವರಾಜ್ ಚಲವಾದಿಯವರು ಯಾವುದೋ ಒಂದು ಕೊಲೆ ಪ್ರಕರಣದಲ್ಲಿ ಜೈಲಿಗೆ ಹೋದ್ರು, ಆನಂತರ ಬಂದ್ರು. ಆಮೇಲೆ ಇವ್ರ ತಾಯಿಯವರು ತಾಂಡೂರಿಗೆ ಕರ್ಕೊಂಡು ಹೋದ್ರು, ತಾಂಡೂರ್ಲಿಂದ ಬಂದ್ರು. ಆಮೇಲೆ ಬಸವರಾಜ್ ಚಲವಾದಿಯವರು ಅದೇ ಮಠದಲ್ಲಿ ತೀರ್ಕೊಂಡ್ರು. ಆಮೇಲೆ ಇವ್ರ ತಾಯಿ ಶಿವ ವಿಜಯ ವಿಜಯಲಕ್ಷ್ಮಿ ಅಂತಕ್ಕಂಥವ್ರು ತಾಂಡೂರ್ಲಿಂದ ಬಂದು ಈಗಿರ್ತಕ್ಕಂಥ ಮಠಾಧೀಶರಾದಂಥ ಗುರುನಾಥ ಸ್ವಾಮಿ ಅವ್ರಿಗೆ ಕೇಳ್ಕೊಂಡ್ರು, ನಮ್ಮ ಆಸ್ತಿ ನಮಗ್ ಬಿಟ್ಕೊಡ್ರಿ, ನಾವೆಲ್ಲ ಉಪಜೀವನ ಮಾಡ್ಕೊಂಡು ಇರ್ತೀವಿ ಅಂತೇಳಿ ಕೇಳ್ಕೊಂಡ್ರು. ಸ್ವಾಮೀಜಿ ಅವ್ರು ಕೊಡ್ಲಿಲ್ಲ. ಆಮೇಲೆ ಇವ್ರ ತಾಯಿ ವಿಜಯಲಕ್ಷ್ಮಿ ಅವರು ಕೂಡ ಸಾವಳಗಿ ಮಠದಲ್ಲೇ ತೀರ್ಕೊಂಡ್ರು, ಅಲ್ಲೇ ಅವ್ರದ್ದು ಅಂತ್ಯ ಸಂಸ್ಕಾರ ಆಗಿದೆ. ಹೀಗಿರುವಾಗ ಇವರು ಸ್ವಾಮೀಜಿ ಅವರಿಗೆ ಹಲವಾರು ಬಾರಿ ಆ, ವಿನಂತಿಸಿಕೊಂಡಿದ್ದಾರೆ. ಅದಕ್ಕೆ ಅವ್ರು ಹೇಳೋ ಪ್ರಕಾರ ನಿನಗೆ ಯಾವುದೇ ಆಸ್ತಿ ಗಿಸ್ತಿ ಕೊಡಂಗಿಲ್ಲ, ನೀವು ಮಠದಿಂದ ಹೋಗ್ರಿ ಅಂತೇಳಿ ಅಂದ್ರು ಅಂತಕ್ಕಂಥ ವಿಷಯ ನಮ್ಗೆ ತಿಳಿಸಿದ್ರು. ಅದ ಆ ರೀತಿಯಾಗಿ ಅವರು ಹೊರಗೆ ಬಂದ್ ಮಠದಿಂದ ಹೊರಗೆ ಬಂದ್ರು. ಹೊರಗೆ ಬಂದಾಗ ನಾವು ಅವರ ಎಲ್ಲ ಕಾಗದ ಪತ್ರಗಳನ್ನು ನೋಡಿದೀವಿ. ಆಮೇಲೆ ಪೊಲೀಸ್ ಆಯುಕ್ತರಿಗೂ ಕೂಡ ಅರ್ಜಿಯನ್ನ ಕೊಟ್ರು. ಆಮೇಲೆ ತಹಸೀಲ್ದಾರ್ಗೂ ಎ ಸಿ ಅವರಿಗೂ ಆಮೇಲೆ ನಾಗರಿಕ ಹಕ್ಕು ಜಾರಿ ನಿರ್ದೇಶನದವರಿಗೂ, ಆಮೇಲೆ ಎಸ್ ಸಿ ಎಸ್ ಟಿ ಕಮಿಷನ್ದವರಿಗೂ ಕೊಟ್ಟರು. ಆ ಏನು ಕಮಿಷನರ್ ಸಾಹೇಬರಿದ್ದಾರೆ, ಅವರು ಆ ಏನು ಸಬರ್ಬನ್ ಇನ್ಸ್ಪೆಕ್ಟರ್ ಅವರಿಗೆ ಫೋನ್ ಮಾಡಿ ಇದು ಕಾನೂನಾತ್ಮಕ ಕ್ರಮ ಜರುಗಿಸಿರಿ ಅಂತೇಳಿ ಅವರು ಹೇಳಿದ್ರು. ಆ ಪ್ರಕಾರವಾಗಿ ಸ್ವಾಮೀಜಿ ಅವರಿಗೆ ಎರಡು ಬಾರಿ ನೋಟಿಸ್ ಅನ್ನು ಕೊಡಲಾಗಿತ್ತು. ಅವರು ಕಾಗದ ಪತ್ರ ತರ್ತೀವಿ ಅಂತೇಳಿ ಇನ್ಸ್ಪೆಕ್ಟರ್ಗೆ ಹೇಳಿ ಕಾಗದ ಪತ್ರ ಅವರು ಪೊಲೀಸ್ ಠಾಣೆಗೆ ಅವರು ಒದಗಿಸಲಿಲ್ಲ. ಆ ಕಾರಣಕ್ಕಾಗಿ ಆ ಕಂಪ್ಲೇಂಟ್ ಕೊಡ್ರಿ ಅಂತೇಳಿ ನಮಗೆ ಆ, ಏನು ಅರ್ಜಿದಾರರಿಗೆ ಬಹಳ ಸಲ ಹೇಳ್ತಾ ಇದ್ರು. ಅರ್ಜಿದಾರರು ನನ್ನ ಹತ್ರ ಬಂದ್ರು. ಏನು ಈ ಹಿಂದೆ ಪತ್ರಿಕಾ ಹೇಳಿಕೆಗಳು, ಆಮೇಲೆ ಆ ಏನು ಸೋಷಿಯಲ್ ಮೀಡಿಯಾದಲ್ಲಿ ಬಂದಂತ ಏನು ದೃಶ್ಯಾವಳಿಗಳನ್ನು ನೋಡಿ ಇಲ್ಲಿರ್ತಕ್ಕಂಥ ಸ್ಥಳೀಯ ಶಾಸಕರು, ಅಂದ್ರೆ ದಕ್ಷಿಣ ಮತ ಮತಕ್ಷೇತ್ರದ ಶಾಸಕರಾದಂತ ಶ್ರೀ ಅಲ್ಲಂ ಪ್ರಭು ಪಾಟೀಲ್ ಜಿ ಅವರು ಆ ನನ್ನನ್ನು ಕರೆಸಿ ವಿಷಯದ ಬಗ್ಗೆ ಚರ್ಚೆ ಮಾಡಿದ್ರು. ಆ ರೀತಿಯಾಗಿ ಅವರು ಆ ನಾನು ಸಾವಳಗಿ ಗುರುಗಳೊಂದಿಗೆ ಮಾತಾಡ್ತೀನಿ, ಅವ್ರನ್ನ ಕರೆಸ್ತೀನಿ, ಬೇ ಕುಂತು ಚರ್ಚೆ ಮಾಡೋಣ ಅಂತಕ್ಕಂಥ ಮಾತನ್ನು ಕೂಡ ಹೇಳಿದ್ರು. ಆ ಪ್ರಕಾರವಾಗಿ ಆ ಶಾ ಮಾನ್ಯ ಶಾಸಕರು ಆ ಗುರುಗಳನ್ನ ಕರೆಸಿದ್ರು. ಅವ್ರ ತಂದೆ, ಅವ್ರ ತಮ್ಮ, ಅವ್ರ ಬಂಧು ಬಳಗ ಎಲ್ಲ ಆ ಬಂದಿದ್ರು, ಚರ್ಚೆ ಆಯ್ತು. ಅವರು ಏನ್ ಹೇಳ್ತಾರೆ, ಮುನ್ನೂರು ಎಕರೆ ಇದೇ ತರನೇ ಇದೆ, ಮುನ್ನೂರು ಎಕರೆಯಲ್ಲಿ ಇವ್ರು ಇಪ್ಪತ್ತಾರು ಎಕರೆ ಇಪ್ಪತ್ತು ಗುಂಟೆ ಜಮೀನು ಕೊಟ್ರೆ ಎಲ್ಲರೂ ಕೇಳ್ತಾರೆ, ಮುಂದೆ ಮಠಕ್ಕೆ ಒಂದ್ ಸ್ವಲ್ಪನೂ ಆಸ್ತಿ ಉಳಿಯಲ್ಲ ಅಂತಕ್ಕಂಥ ಮಾತು ಅವ್ರು ಹೇಳಿದ್ರು. ಆ ಕಾರಣಕ್ಕಾಗಿ ಆ ಅವರು ಎರಡು ದಿನ ಸಮಾವೇಶ ಏನು ಸಮಾವಕಾಶ ಕೊಡ್ಬೇಕು, ಸಮಯಾವಕಾಶ ಕೊಡ್ರಿ, ನಾವು ವಿಚಾರ ಮಾಡ್ತೀವಿ ಅಂತಂದ್ರು. ಎರಡು ದಿನ ಹೋಯ್ತು, ಮೂರ್ ದಿನ ಹೋಯ್ತು, ಅದಕ್ಕೆ ಸ್ಪಂದನೆ ಮಾಡ್ಲಿಲ್ಲ. ಈ ಕಾರಣಕ್ಕಾಗಿ ಏನಂತಂದ್ರೆ ಏನು ಶಿವರಾಜ್ ಚಲ್ವಾದಿ ಅವರು ಸಬರ್ಬನ್ ಪೊಲೀಸ್ ಠಾಣೆಗೆ ಹೋಗಿ ಅವರು ದೂರನ್ನು ಕೊಟ್ಟಿದ್ದಾರೆ. ಸಬರ್ಬನ್ ಪೊಲೀಸ್ ಠಾಣೆಯಲ್ಲಿ ಗುನ್ನೆ ನಂಬರ್ ಹತ್ತೊಂಬತ್ತು ಬಾರ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ದಾಖಲಾಗಿದೆ. ಅದರಲ್ಲಿ ಏನಂತಂದ್ರೆ P A Act nineteen eighty nine ಪ್ರಕಾರ ಅಟ್ರಾಸಿಟಿ ಕೇಸ್ ಆಗಿದೆ. ಆಮೇಲೆ ಬಿ ಎನ್ ಎಸ್ ಕಾಯ್ದೆ ಏನಿದೆ ಅದರಲ್ಲಿ three twenty nine, three fifty one, three fifty two ಈ ಈ ರೀತಿಯಾಗಿ ದಾಖಲಾಗಿದೆ. ನಮ್ಮ ವಿನಂತಿ ಏನಂತಂದ್ರೆ ಪೊಲೀಸ್ ಇಲಾಖೆಯವರಿಗೆ ನಾವು ಏನು ವಿನಂತಿಸ್ಕೊಳ್ತಾ ಇದ್ದೀವಿ ಅಂತಂದ್ರೆ, ಆ ಒಬ್ಬ ದಲಿತ ವ್ಯಕ್ತಿಗೆ, ಆ ದೌರ್ಜನ್ಯಕ್ಕೊಳಗಾದಂಥ ವ್ಯಕ್ತಿಗೆ ಆ ನ್ಯಾಯ ಕೊಡಿಸ್ಬೇಕು, ಪಾರದರ್ಶಕವಾಗಿ ಆ ತನಿಖೆ ಮಾಡಬೇಕು, ಆತನಿಗೆ ನ್ಯಾಯ ಕೊಡಿಸ್ಬೇಕಂತೇಳಿ ನಾವು ಪೊಲೀಸ್ ಇಲಾಖೆಯವರಲ್ಲಿ ನಾವು ವಿನಂತಿಸ್ಕೊಳ್ತಾ ಇದ್ದೀವಿ. ಅವ್ರು ಹೇಳೋ ಪ್ರಕಾರ ಮುನ್ನೂರು ಎಕರೆ ಆಸ್ತಿ ಇದೆ ಅಂತ ಹೇಳ್ತಾರ. ಅವರು ಅವ್ರ ಭಾಷೆಯಲ್ಲಿ ಕಬ್ಜೆ ಮಾಡಿಕೊಂಡಿರೋದು ಅಂತಾನೆ ಅರ್ಥ ಆಯ್ತದು. ಅವ್ರು ಹೇಳೋ ಪ್ರಕಾರ ಅದೇ ರೀತಿಯಾಗಿ ಅರ್ಥ ಕೊಡ್ತದು. ಬಟ್ ಅದು ಆ ಖರೀದಿ ಅಂತಕ್ಕಂಥದ್ದು ಏನಿಲ್ಲ. ಮುನ್ನೂರು ಆಸ್ತಿ ಒಂದು ಮಠದ ಅಂಡರ್ದಾಗ ಖರೀದಿನೇ ಇಲ್ಲ. ಈಗ ಏನೋ ಇವರು ಇವರ ತಂದೆ ಅಥವಾ ಮೋ ಖರೀದಿ ಮಾಡಿದ ಆಸ್ತಿ ಹೌದಪ್ಪ, ಇದು ಆ ಇನಾಮ್ ಕೊಟ್ಟದ್ದು ಈ ಮಠದ ಅಂಡರ್ದಾಗ ಅದ, ಮಠಕ್ಕೆ ಇನಾಮಿ ಆಗಿ ಬಂತು, ಇನಾಮಿ ಹೋಗಿ ಏನಂತಂದ್ರೆ ಪಟ್ಟೆದಾರರು ಅಂತಕ್ಕಂಥದ್ದು ಪ್ರಶ್ನೆನೇ ಬಂದಿಲ್ಲ. ನಾವು ಪುರ ಇವ್ರದೆಲ್ಲ ಹಳೆ ಪ ಹತ್ತೊಂಬತ್ ನೂರ ಅರವತ್ನಾಲ್ಕರಿಂದ ಪಾಣಿಪತ್ರಿಗಳನ್ನ ತೆಗೆದು ನೋಡಿದಾಗ ಇವ್ರ ತಂದೆದಿದೆ, ಇವ್ರ ತಾತಂದಿದೆ. ಟೂ ಏಯ್ಟಿ ತ್ರೀ, ಆಮೇಲೆ two eighty four, two eighty two ಎಲ್ಲನೂ ಇದೆ. ಏನು ಈ ಇವ್ರ ಮಾಪವ ಅಂತಕ್ಕಂಥವ್ರಿಗೆ ಮಕ್ಳು ಇರ್ಲಿಲ್ಲ, ಇವ್ರ ಅಪ್ಪಗೆ ದತ್ತಕ್ಕೆ ತೊಗೊಂಡ್ರು. ತೊಗೊಂಡದೆಲ್ಲ ಅವ್ರಲಿಂದ ಇವ್ರಿಗೆ ಹಿಂಗೆಲ್ಲ ಬಂದಿದೆ, ಖರೀದಿ ಆಸ್ತಿ ಇದೆ, ಇನಾಮಂತರೂ ಏನೂ ಇಲ್ಲ. ಬಹುಶಃ ಅವರಲ್ಲಿ ಇದೇ ರೀತಿಯಾಗಿ ಆ ಕಬ್ಜೆ ಮಾಡ್ಕೊಂಡಿರೋದು ಅಥವಾ ಯಾರು ಅಲ್ಲಿ ಬರ್ಲಾರ್ದ ವಾರಸ್ದಾರ ಇರ್ಲಾರ್ದರೆ ಒಂದು ಮುನ್ನೂರು ಎಕರೆ ಇರ್ಬೋದು ಅಂತೇಳಿ ಅವ್ರ ಮಾತಿನ ದಾಟಿಯಲ್ಲಿ ನಮ್ಗೆ ಗೊತ್ತಾಗಿದೆ. ಇಲ್ಲ, ಎಫ್ ಆರ್ ಆದ್ಮೇಲೆ ಅವ್ರ ಕಾಂಟ್ಯಾಕ್ಟ್ ಇಲ್ಲ. ನಮಗೇನಂತಂದ್ರೆ ಹಿಂದಕ್ಕೆ ಸರ್ಕೊಳ್ರಿ ಅಂತಕ್ಕಂಥ ಮಾತು ನಮ್ಮ ಮೇಲೆ ಒತ್ತಡ ಆಗ್ತಕ್ಕಂಥ ತಂತ್ರಗಾರಿಕೆ ನಡೆದಿದೆ ನಮ್ಮ ಮೇಲೆ. ಯಾಕಂದ್ರೆ ಇವ್ರಿಗೆ ಒಬ್ಬ ದಲಿತ ವ್ಯಕ್ತಿಯನ್ನ ಇವನಿಗೆ ಸಾ ಸಾಮಾಜಿಕ ನ್ಯಾಯ ಕೊಡಿಸ್ಬೇಕು ಅಂತಕ್ಕಂಥ ಉದ್ದೇಶದಿಂದ ನಾವಿದ್ದೀವಿ. ನನ್ನ ಮೇಲೆ ಏನಪ್ಪಾ ಅಂತಂದ್ರೆ ಒತ್ತಡ ಹಾಕಿ ಹಿಂದಕ್ಕೆ ಸರ್ಸ್ಬೇಕಂತದ್ದಿದೆ. ನಾವು ಯಾವುದೇ ರೀತಿಯಿಂದ ಆಸೆ ಆಮಿಷಗಳಿಗೆ ಒಳಗಾಗಲ್ಲ, ನಾವು ಯಾವುದೇ ಒತ್ತಡಕ್ಕೆ ಮಣಿಯಲ್ಲ. ನ್ಯಾಯ ಸಿರುವ ಸಿಗುವವರೆಗೂ ಏನಪ್ಪಾ ಅಂದ್ರೆ ಹೋರಾಟ ಮಾಡ್ತೀವಿ, ನಿಲ್ಸ ಯಾವುದೇ ಕಾರಣಕ್ಕೂ ನಿಲ್ಸಲ್ಲ ಅಂತಕ್ಕಂಥ ಮಾತು ಹೇಳ್ತಿದ್ವಿ. ಮತ್ತೆ ಈತ ಜಮೀನ್ ಪಡ್ಕೋಬೇಕಂತಂದ್ರೆ ಒಂದು ಕೋರ್ಟ್ ಕಚೇರಿ ಅಂತ ಇದೆ ಇದೆ. ಈಗ ಆಲ್ರೆಡಿ ನಾವು ಬೆಂಗಳೂರಲ್ಲಿ ಏನಂತಂದ್ರೆ S C S T commission ಅಂತಿದೆ. ಆ S C S T commission ಅಲ್ಲೂ ಕೂಡ ಈ ಕ್ರಿಮಿನಲ್ ಕೇಸಸ್ ಆಗಿರ್ಬೋದು ಅಥವಾ ಸಿವಿಲ್ ಮ್ಯಾಟರ್ ಆಗಿರ್ಬೋದು, ಎಲ್ಲ ವ್ಯಾಜ್ಯಗಳು ಕಮಿಷನ್ ಅಲ್ಲಿ ನಡೀತವೆ. ಸೊ ಈ ಕಾರಣಕ್ಕಾಗಿ ಅಲ್ಲಿ ಇದೆ, ಅಲ್ಲಿ ಹಾಕಿದ್ದಾರೆ. ಅದು ಎಸ್ ಸಿ ಎಸ್ ಟಿ ಕಮಿಷನ್ದವರು ಯಾವ ತೀರ್ಪು ಕೊಡ್ತಾರೋ ಅದಕ್ಕೆ ನಾವು ಬದ್ಧರಾಗಿರ್ತೀವಿ. ಆಮೇಲೆ ಇಲ್ಲಿ ಗುಲ್ಬರ್ಗಾ ಕೋರ್ಟ್ನಲ್ಲೂ ಕೂಡ ಸಿವಿಲ್ ಪೆಟಿಷನ್ ಹಾಕಿ, ಎಕ್ಸಿಬಿಷನ್ ಪೆಟಿಷನ್ ಹಾಕಿ ನಾವು ಏನಂತಂದ್ರೆ ಇ ಪಿ ಹಾಕಿ ಅದನ್ನು ಗೆಲ್ತೀವಿ ಅಂತಕ್ಕಂಥ ಮಾತು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ.